ಇದು ಚೋಳರ ಕಾಲದಲ್ಲಿ ಪ್ರತಿಷ್ಠೆ ಅಂತ ಹೇಳ್ತಾರೆ.
ಒಬ್ಬ ಟೀಚರ್ ಅಲ್ಲಿ ಉಳ್ಕೊಂಡು ಹೋಗ್ತಾ ಇದ್ರು. ಅಕಸ್ಮಾತ್ ಸಡನ್ ಆಗಿ ಹೋಗಿ.
ಸ್ವಲ್ಪ ಇಲ್ಲಿ ಪ್ರಾಣಿಗಳ ಕಾಟ ಇದೆ. ಪ್ರಾಣಿಗಳು, ಕಾಡು ಪ್ರಾಣಿ, ಚಿರತೆಗಳಿದೆ, ಕಾಡು ಹಂದಿಗಳಿದೆ, ಮುಳ್ಳಂದಿಗಳಿದೆ, ಕರಡಿಗಳು ಇದೆ.
ಚಿರತೆಗಳು ಇದೆ, ಮತ್ತೆ ಮುಳ್ಳಂದಿಗಳು ಇದೆ, ಕರಡಿ ಇದೆ, ಕರಡಿ ಇದೆ.
ನಾವು ಏಳುವರೆ ಎಂಟು ಗಂಟೆ ಗಂಟೆ ಒಮ್ಮೊಮ್ಮೆ ಇರ್ತೀವಿ. ಇಲ್ಲಿವರೆಗೆ ನಮ್ಗೆ ಯಾವುದೇ ಅನಾಹುತ ಆಗಿಲ್ಲ. ನೋಡಿದ್ವಿ, ಕಾಡು ಪ್ರಾಣಿಗಳು ನೋಡಿದ್ವಿ. ಇವ್ರಿಗೂ ಚಿರತೆ ಸಿಕ್ಕಿದೆ, ನಮಗೂ ಹಂದಿಗಳು ಅವು ಎಲ್ಲ ಸಿಕ್ಕಿದೆ. ಯಾವುದು ನಮಗೇನು ತೊಂದರೆ ಕೊಟ್ಟಿಲ್ಲ.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಹೋಗ್ತಿರೋಂಥ ಜಾಗ ಬಂದ್ಬಿಟ್ಟು ಬೋರಲಿಂಗೇಶ್ವರ ಸ್ವಾಮಿ temple ಅಂತ. ಅದು ನಿಮಗೆ ಕಣ್ವ ರಿಸರ್ವಾಯರ್ ಇದೆಯಲ್ಲ, ಕಣ್ವ ಡ್ಯಾಮು, ಅಲ್ಲಿ ಅಲ್ಲೇ ನಿಯರ್ ಬೈ ಇದೆ. bangalore ಇಂದ ನಿಮಗೆ ಆಲ್ಮೋಸ್ಟ್ ಏಯ್ಟಿ ನೈಂಟಿ ಕಿಲೋಮೀಟರ್ ಆಗುತ್ತೆ. ಸೊ ಟೈಮ್ ಬಂದ್ಬಿಟ್ಟು ಈಗ ಹತ್ತು ಕಾಲು. ಸೊ ನಾನು ಹೊರಟಿದ್ದೆ ಲೇಟು. ಅರ್ಲಿ ಮಾರ್ನಿಂಗು ತುಂಬಾ ಕೋಲ್ಡ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಲೇಟಾಗಿ ಹೊರಟಿದ್ದು. ರೀಚಿಂಗ್ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ತೋರಿಸ್ತಾ ಇದೆ. ಬಟ್ ಇನ್ನೂ ಕೂಡ ಬ್ರೇಕ್ಫಾಸ್ಟ್ ಆಗಿಲ್ಲ. ನೋ ಫ್ಯೂಲ್ ಕೂಡ ತೋರಿಸ್ತಾ ಇದೆ, ಬ್ಲಿಂಕ್ ಆಗ್ತಾ ಇದೆ. ಸೊ ಹಾಗಾಗಿ ರೀಫಿಲ್ ಕೂಡ ಮಾಡ್ಬೇಕು. ಬಟ್ ಇಲ್ಲಿ ನೈಸ್ ರೋಡ್ ಅಲ್ಲಿ ಎಲ್ಲಿ ಸಿಗೋ, ನೈಸ್ ರೋಡ್ ಎಕ್ಸಿಟ್ ಆದ್ಮೇಲೆನೆ ಎಲ್ಲಾದ್ರೂ ನೋಡ್ಬೇಕು. ಈಗ ಇಷ್ಟು ಫ್ರೀ ಇದೆ, ಬಟ್ ರಿಟರ್ನ್ ಆಗ್ಬೇಕಾದ್ರೆ ಯಾವ ತರ ಇರುತ್ತೋ ಏನೋ ಗೊತ್ತಿಲ್ಲ. ಸೊ ಅರ್ಲಿ ಮಾರ್ನಿಂಗು ಕೋಲ್ಡ್ ಇತ್ತು, ವೆದರ್ ಕೂಡ ಹಾಗೆ ಇರ್ಬೋದೇನೋ ಅನ್ಕೊಂಡೆ, ಬಟ್ ಬಿಸಿಲಿದೆ, ಪರವಾಗಿಲ್ಲ. ಸೊ ಆಕ್ಚುಲಿ ರೈಡ್ ಸಡನ್ ಆಗಿ ಪ್ಲಾನ್ ಆಯ್ತು, ಹಾಗಾಗಿ ಯೂಟ್ಯೂಬ್ ಅಲ್ಲಿ ದೇವಸ್ಥಾನದ ಬಗ್ಗೆ ಏನು ತಿಳ್ಕೊಳೋದಕ್ಕಾಗ್ಲಿಲ್ಲ. ಗಾಡಿಗೇನೋ ಆಯ್ತು ಹೊಟ್ಟೆಗೆ, ಈ ಬಾಡಿಗೆ ಬೇಕೀಗ ಹೊಟ್ಟೆಗೆ. ಜಾಸ್ತಿ ಕಿಲೋಮೀಟರ್ ಏನಿಲ್ಲ, ಇನ್ನೊಂದು ಮೂವತ್ತೆಂಟು ನಲ್ವತ್ತು ಕಿಲೋಮೀಟರ್ ಅಷ್ಟು. ಸೊ ಬ್ರೇಕ್ಫಾಸ್ಟ್ ಆಯ್ತು, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಟಿದ್ದೀನಿ. ಈಗ ಹನ್ನೆರಡುವರೆ ತೋರಿಸ್ತಾ ಇದೆ ರೀಚಿಂಗ್ ಟೈಮ್. ಎಷ್ಟು ಕಿಲೋಮೀಟರ್ ಇದೆ? ಮೂವತ್ತು ಕಿಲೋಮೀಟರ್ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ, ಒನ್ ಅವರ್ ಬೇಕಾ? ಫೋರ್ಟಿ ಸಿಕ್ಸ್ ಮಿನಿಟ್ಸ್ ತೋರಿಸ್ತಾ ಇದೆ. Okay, let's go. ನೋಡಿ ಹೆಂಗಿದೆ ಕಣ್ವ ರಿಸರ್ವಾಯರ್ ಅಂಡ್ ಬ್ಯಾಕ್ ವಾಟರ್ ಅಲ್ಲ ಅನ್ಸುತ್ತೆ ಮೋಸ್ಟ್ಲಿ ಅದು ಡ್ಯಾಮು, ಬಟ್ ಒಳಗಡೆ ಬಿಡೋದಿಲ್ಲ ಕಣ್ವ ಡ್ಯಾಮ್ ಒಳಗಡೆ. ಇಲ್ಲಿ ನೋಡಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಚೆನ್ನಾಗಿದೆ, ಬಟ್ ಜನಗಳು ಕಸ ಹಾಕೋದು ಮಾತ್ರ ಬಿಡಲ್ಲ, ಫುಲ್ ಗಲೀಜ್ ಮಾಡಿ ಬಿಸಾಕಿದ್ದಾರೆ. ಸೊ ಇದೇ Kanva dam, Kanva reservoir, but ಒಳಗ್ ಬಿಡಲ್ಲ, ಅದೊಂದು ಬೇಜಾರು. ಬಟ್ ಈ ಕಡೆ ಮುಂದೆ ಹೋದ್ರೆ ಅಲ್ಲಿ ಡೌನ್ ಸೈಡ್ ನೀರ್ ಔಟ್ಲೆಟ್ ಜಾಗ ಚೆನ್ನಾಗಿದೆ, ಅಲ್ಲಿ ಆಟ ಆಡ್ಬೋದು. ಬಟ್ ತುಂಬಾ ಜನ ಇದ್ರೆ ಕಷ್ಟ. ಬಟ್ ನೀರ್ ಬಿಟ್ಟಿದಾರೋ ಅಲ್ವೋ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಇದೇನೆ ಅನ್ಸುತ್ತೆ. ಬಟ್ ಈಗ ನೋಡಿ, ಆ, ಮುಂಚೆ ಅಲ್ಲಿಂದ ನೀರ್ ಬರ್ತಾ ಇತ್ತಲ್ವಾ, ಸೊ ಆ ನೀರ್ ಬಂದಿದ್ದು ಇಲ್ಲೆಲ್ಲ ಆಟ ಆಟ ಆಡೋಕ್ಕಿತ್ತು ಜಾಗ. ಬಟ್ ಈಗ ಅದೆಲ್ಲ ಫುಲ್ ಒಣಗೋಗ್ಬಿಟ್ಟಿದೆ, ನೀರಿಲ್ಲ. ಬ್ರಿಡ್ಜ್ ಕಟ್ಟಿದ್ದಾರೆ.
ಸೊ temple ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ ಇಲ್ಲಿಂದ. temple ಬಗ್ಗೆ ಅಷ್ಟೇನು ಇನ್ಫಾರ್ಮೇಶನ್ ಸಿಕ್ಕಿಲ್ಲ ಆಕ್ಚುಲಿ, ಬಟ್ ಹಳೆ temple ಅಂತೆ. ಜಾತ್ರೆನೂ ಏನು ನಡೆಯೋದಿಲ್ಲ. ಲೈಕ್ ಇಲ್ಲೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಕೊಂಡ ಆಗುತ್ತೆ ಅಂತ ಹೇಳಿದ್ರು ಅಷ್ಟೇನೆ. ಸೊ ಅದ್ ಬಿಟ್ರೆ ಮುಂಚೆ ಇಲ್ಲಿ ಏನು ನೀರಿದೆ ಅಲ್ವಾ, ಸೊ ಈ ನೀರಲ್ಲಿ ದೇವಸ್ಥಾನ ಮುಚ್ಚೋಗಿತ್ತಂತೆ. ಸೊ ಊರವರೇ ಆ ಸ್ವಲ್ಪ ಎಲ್ಲ ಕೆಲಸ ಮಾಡಿ ಆ ದೇವಸ್ಥಾನ ಎತ್ತರ ಮಾಡಿಸಿ ಆ ದೇವಸ್ಥಾನ ಹೊಸದಾಗಿ ಕಟ್ಸಿದ್ದಾರೆ. ಸೊ ಈಗ ಅದು ಡ್ಯಾಮು ನೀರ್ ತುಂಬಿದ್ರು ಏನು ಆಗಲ್ಲಂತೆ. So let's go. So ಈ ದೇವಸ್ಥಾನ ಏನಿದೆ, ಈ ದೇವಸ್ಥಾನದಿಂದ ಒಂದು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು temple ಇದೆ ಅಂತೆ. ಸೊ ತಿಮ್ಮಪ್ಪ ಸ್ವಾಮಿ temple ಅಂತ. ಸೊ ನಿಯರ್ ಬೈ ಇನ್ನು ಹಾಫ್ ಅನ್ ಅವರ್ ತೋರಿಸ್ತಾ ಇದೆ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. Let's see how ಹೇಗಿರುತ್ತೆ ಅಂತ ದೇವಸ್ಥಾನ. ಹತ್ತಿ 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 ಆಗತ್ತಾ? ಹತ್ತಕ್ಕೆ ಆಗತ್ತಾ? ಇದ್ರ ಮೇಲೆ ಕಾಲಿಟ್ಟು ಹತ್ತಿ, ಇದ್ರ ಮೇಲೆ. ಕವರ್ ಇಲ್ಲ. ಹಾ, ಕವರ್ ಯಾವ್ದಿಲ್ಲ. ಈ ಜಿಪ್ ಇದ್ರೆ ಹಾಕ್ಬಿಡಿ, ಇಲ್ಲಿ ಜಿಪ್ ಇದೆಯಲ್ಲ ಹಿಂದೆನೆ ಜಿಪ್.
ಸೊ ದೇವಸ್ಥಾನ ಮುಗಿಸ್ಕೊಂಡು ಈಗ ರಿಟರ್ನ್ ಹೋಗ್ತಾ ಇದೀವಿ. ದೇವಸ್ಥಾನ ಮೋಸ್ಟ್ಲಿ ಓಪನ್ ಇಲ್ಲ ಅನ್ಸುತ್ತೆ. I mean some times ಮಾತ್ರ ಓಪನ್ ಇರುತ್ತೆ ಅನ್ಕೊಂತೀನಿ. ಸೊ ಹಾಗಾಗಿ ಒಳಗಡೆ ನೋಡೋದಕ್ಕಾಗಿಲ್ಲ, ಹೊರಗಡೆಯಿಂದ ನೋಡ್ಬೋದು. ನಿಮಗೆ ದೇವಸ್ಥಾನ ಈ ತರ ಕಾಣಿಸುತ್ತೆ.
ನನ್ನ ಹೆಸರು ಬಿ ಆರ್ ಕೆಂಪರಾಜ್, ದೈಹಿಕ ಶಿಕ್ಷಕರು, bevoor.
ನನ್ನ ಹೆಸರು ಬಿ ಎಸ್ ಸಿದ್ಮಾದಯ್ಯ ಅಂತ. ಇಲ್ಲಿ ಸಂಚಾಲಕರು, ಈ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಸಂಚಾಲಕರಾಗಿದ್ದೀವಿ.
ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ದಿನ ಚನ್ನಪಟ್ಟಣ ತಾಲೂಕು ಕುಡಿಕೆ bevoor ಶ್ರೀ ಸಿದ್ದರಾಮೇಶ್ವರ ಬೆಟ್ಟದ ತಾಣದಲ್ಲಿ ಇವತ್ತು ಬಂದಿದ್ದೇವೆ. ಈ ಸಿದ್ದರಾಮೇಶ್ವರ ತಾಣ ಶಿವನ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದು ಶ್ರೀರಾಮನ ಕಾಲದಿಂದ ಇದು ಪ್ರಾರಂಭ ಆಗಿದೆ. ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಇದು ಪ್ರ ಪ್ರತಿಷ್ಠಾಪನೆ ಆಗಿರುವಂಥ ಒಂದು ದೇವಾಲಯ. ಹಳೆದು ಈಗ ಹೋಗಿ ಹೊಸದಾಗಿ ಒಂದು ದೇವಸ್ಥಾನ ಮಾಡಿದ್ದಾರೆ. ಅಂದರೆ ಇದು ಇತಿಹಾಸ ಬಹಳ ದೊಡ್ಡದಾಗಿದೆ. ಸಿದ್ದರಾಮೇಶ್ವರ ಅಂತಂದ್ರೆ ಇಲ್ಲಿ ಸು ಇದು ಸಿದ್ಧಮುನಿಗಳ ತಾಣವಾಗಿದೆ. ಈಗಲೂ ಕೂಡ ಸಿದ್ಧಮುನಿಗಳು ವಾಸವಾಗಿದ್ದಾರೆ. ಅದಕ್ಕೆ ಸಿದ್ಧರು ಅಂತ ಹೇಳಿ, sri rama ಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ರಾಮ ಅಂತ ಹೇಳಿ, ಶಿವನ ಲಿಂಗವನ್ನ ಪ್ರತಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಈಶ್ವರ, ಮೂರು ಸೇರಿ ಸಿದ್ದರಾಮೇಶ್ವರ ಅಂತ ಒಂದು ಹೆಸರನ್ನು ಪಡೆದಿರುವಂತ ಒಳ್ಳೆಯ ಪ್ರಕೃತಿ ಧಾಮದಲ್ಲಿರುವಂಥ ದೇವಾಲಯ ಶ್ರೀ ಸಿದ್ದರಾಮೇಶ್ವರ ದೇವಾಲಯ. ಇಲ್ಲಿ ಬಹಳ ಪ್ರತೀತಿ ಇದೆ. ಇಲ್ಲಿ ಯಾರು ರಾತ್ರಿ ವೇಳೆಯಲ್ಲಿ ತಂಗುವ ಒಂದು ಆ ಕೆಲಸ ಇಲ್ಲ. ಡೇ ಮಾತ್ರ ಪೂಜೆ ಇರುತ್ತೆ. ಇಲ್ಲಿ ಶಿವರಾತ್ರಿ ದಿನ ಮಾತ್ರ ಇಲ್ಲಿ ನೈಟು ಆ ಪೂಜೆಯನ್ನು ಮಾಡುವಂಥದ್ದು. ಅದ್ ಬಿಟ್ರೆ ಬಾಕಿ ದಿನಗಳಲ್ಲಿ ನೈಟು ಇಲ್ಲಿ ಯಾರು ತಂಗುವಂಥದ್ದು ಇರುವುದಿಲ್ಲ. ಇಲ್ಲಿ ಹಲವಾರು ಪ್ರಾಣಿಗಳು ಇಲ್ಲಿ ವಾಸ ಮಾಡ್ತವೆ. ಮತ್ತೆ ಸಿದ್ಧರ ಸಂಚಾರ ಇರುವ ದೆಸೆಯಿಂದ ಇಲ್ಲಿ ಯಾರು ನೈಟು ಇರುವುದಕ್ಕೆ ಸಾಧ್ಯ ಆಗಿರೋದಿಲ್ಲ. ಇದರ ಒಂದು ಪಕ್ಕದಲ್ಲಿ ಒಂದು ಬಂದರೆ ಶ್ರೀ ತಿಮ್ಮಪ್ಪ ಸ್ವಾಮಿ ದೇವಾಲಯ ಇದೆ. ಈ ಒಂದು ಸಿದ್ದರಾಮೇಶ್ವರ ಬೆಟ್ಟದ ಪೂಜೆಯನ್ನ ಶ್ರೀ ಜಡಮಹಂತ ಸ್ವಾಮೀಜಿಯವರು ಇಲ್ಲಿ ಪೂಜೆಯನ್ನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಡೈಲಿ ಪೂಜೆಯನ್ನು ಮಾಡ್ಬೇಕಾದ್ರೆ ಒಂದು ಚಿಕ್ಕ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿನ ಹತ್ರ ಬರ್ಬೇಕಾದ್ರೆ ನಾನು ಬರುತ್ತೇನೆ, ನಾನು ಬರುತ್ತೇನೆ ಅಂತ ಒಂದು ಧ್ವನಿ ಅವರಿಗೆ ಕೇಳಿಸಿದೆ. ಶ್ರೀ ಜಡಮಹಂತ ಸ್ವಾಮೀಜಿಯವರ ಮನಸ್ಸಿಗೆ. ಆಗ ಯಾರಪ್ಪ ಅಂತ ಕೇಳಿದಾಗ ನಾನು ತಿಮ್ಮಪ್ಪ, ನಾನು ನಿಮ್ಮ ಜೊತೆಲಿ ಬರುತ್ತೇನೆ ಅಂತ ಅದು ಸೌಂಡ್ ಬಂದಿದೆ. ಅಪ್ಪ, ನಾನು ಹೋಗುವುದೇ ಕಷ್ಟ ಇದೆ, ನೀನು ಹೆಂಗೆ ತೆಗೆದುಕೊಂಡು ಹೋಗ್ಲಿ ಅಂತ ಅವ್ರು ಹೇಳಿದಾಗ, ಹೂವಿನ ಬುಟ್ಟಿಯಲ್ಲಿ ಹೂವಾಗಿ ಕುಳಿತುಕೊಳ್ತೇನೆ, ಎಲ್ಲಿ ಭಾರ ಆಗುತ್ತೆ ಅದನ್ನ ನನ್ನನ್ನ ಇಳಿಸಿಬಿಡಿ ಅಂತ ಸ್ವಾಮೀಜಿಯವರು ಅದ ಹೇಳಿದ್ದಾರೆ. ಅದರಂತೆ ಹೂವಿನ ಬುಟ್ಟಿನಲ್ಲಿ ಹೂವಾಗಿ ಆ ಕುಳಿತಿದ್ದಾರೆ ತಿಮ್ಮಪ್ಪ. ಆಗ ಅಲ್ಲಿ ಒಂದು ಮುಂದೆ ಒಂದು ಬೆಟ್ಟ ಕಾಣಿಸುತ್ತೆ. ಆ ಬಂಡೆ ಮೇಲೆ ಹೋಗ್ಬೇಕಾದ್ರೆ ಅಲ್ಲಿ ಅವರ ಒಂದು ಹೂವಿನ ಬುಟ್ಟಿ ಬಹಳ ತೂಕ ಆಗಿದೆ. ಅಲ್ಲಿ ಅಲ್ಲಿ ಅದನ್ನ ಬಿಟ್ಟಿದ್ದಾರೆ. ಅಲ್ಲಿ ನೆಲೆಸಿರುವನೇ ತಿಮ್ಮಪ್ಪ. ಇವತ್ತು ಬಹಳ ಪ್ರಸಿದ್ಧಿಯಾಗಿ ಅಲ್ಲಿ ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ನಡೀತಾ ಬಂದಿದೆ. ಮತ್ತೆ ಶ್ರಾವಣ ಮಾಸದಲ್ಲಿ ಬಹಳ ಜನಸಂಖ್ಯೆಯಿಂದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಇದುವರೆಗೂ ನಡೀತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಡೀ ನಮ್ಮ ಬೆಂಗಳೂರು ಜಿಲ್ಲೆಗೆ ಒಳ್ಳೆಯ ದೇವಾಲಯವಾಗಿದೆ. ಎಲ್ಲ ದೇವ ಬಂದಿರೋ ಎಲ್ಲರಿಗೂ ಕೂಡ ಆ ದೇವರಿಂದ ಒಳ್ಳೇದಾಗ್ತಾ ಇದೆ. ಈ ಒಂದು ದೇವಾಲಯದಲ್ಲಿ ಎರಡು ಕೊಳಗಳಿವೆ. ಅದು ಯಾವ ವರ್ಷನೂ ನೀರು ತೀರೋಗೋದಿಲ್ಲ. ಒಂದು ಕೊಳ ದೇವರ ಪೂಜೆಗಾಗಿ, ಇನ್ನೊಂದು ಸ್ನಾನ ಮಾಡಲಿಕ್ಕ ಮಾಡಲಿಕ್ಕೆ ಮಾತ್ರ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಈಗಲೂ ಕೂಡ ಕೊಳಗಳು ಇವೆ. ಯಾವತ್ತೂ ಅದು ಖಾಲಿ ಆಗುವ ದಿನವೇ ನೋಡಲಿಲ್ಲ. ಪ್ರತಿ ವರ್ಷವೂ ನೀರು ಇದ್ದೇ ಇದ್ದಂಗಿರುತ್ತದೆ. ಹಾಗೆ ಇಲ್ಲಿ ದೇವರ ಪೂಜೆ ಮಾಡುವಂತಹ ಅರ್ಚಕರು ಆ ಶಶಿಧರ್ ಬಿ ಸಿ ದೀಕ್ಷಿತ್ ಪ್ರಧಾನ ಅರ್ಚಕರು.
ಶಶಿಧರ್ ದೀಕ್ಷಿತ್. ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಏಳು ಎಂಟು ಎರಡು ಮೂರು ಸೊನ್ನೆ ಒಂಬತ್ತು.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಏಳು ಎಂಟು ಎರಡು ಮೂರು ಸೊನ್ನೆ ಒಂಬತ್ತು ಇವರನ್ನು ಭೇಟಿ ಮಾಡಿದ್ರೆ ಅಲ್ಲಿ ಪೂಜೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇರ್ತದೆ. ಟೈಮಿಂಗ್ಸ್ ಸೋಮವಾರ, ಪ್ರತಿ ಸೋಮವಾರ ಪೂಜೆ ನಡೀತದೆ. ನೀವೇನಾದ್ರು ಮಧ್ಯದಲ್ಲಿ ಬಂದ್ರೆ ಅವ್ರಿಗೊಂದು ಫೋನ್ ಹಾಕಿದರೆ ಬಂದು ಅವರು ಆ ತಮ್ಮ ಪೂಜೆಗಳನ್ನ ಮಾಡ್ಕೊಡ್ತಾರೆ. ಎಡಗೆ ಜಾತ್ರೆ ಅಂತ ಮಾಡ್ತಾರೆ. ಎಡಗೆ ಜಾತ್ರೆ ಬಹಳ ವಿಶೇಷವಾಗಿರುತ್ತದೆ. ಅಲ್ಲಿ ಏನ್ ಮಾಡಿದ್ರೆ ಮನೆಯಲ್ಲಿ ತಾರ್ಸಿ ಗುಡಿಸಿ ಮಡಿ ಮಾಡಿ ಅಲ್ಲಿ ತಿಂಡಿಗಳನ್ನ ಮಾಡ್ಕೊ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಬಂಡೆ ಮೇಲೆ ಊಟ ಮಾಡುವಂತದ್ದು ಪದ್ಧತಿ ಈಗಲೂ ಇದೆ, ಮೊದಲಿಂದು ಕೂಡ ಇರುತ್ತದೆ.
ಇಲ್ಲಿ ಮಾಂಸಾಹಾರಿ ಯಾವ್ದನ್ನು ಉಪಯೋಗಿಸೋಗಿಲ್ಲ, ಬರೀ ಸಸ್ಯಾಹಾರಿ.
ಸಸ್ಯಾಹಾರಿ ಇದು.
ಅವರು ವನವಾಸಕ್ಕೆ ಬಂದಾಗ ಶ್ರೀರಾಮರು ಅವ್ರು ಬರ್ಬೇಕಾದ್ರೆ ಯಾರು ಜನಗಳು ಕಾಣಿಸ್ತಿರ್ಲಿವಲ್ಲ, ಅಜ್ಞಾತವಾಸದಲ್ಲಿ ಇದ್ರಲ್ವಾ.
ವನವಾಸಕ್ಕೆ ಬಂದ ಸಂದರ್ಭದಲ್ಲಿ
ಆವಾಗ ಬರ್ಬೇಕಾದ್ರೆ ಈ ಕಡೆ ಬರ್ಬೇಕಾದ್ರೆ ನ- ಸಂಜೆ ಆಗಿ ರಾತ್ರಿ ಆಗಿದೆ. ಅವರು ರಾತ್ರಿ ಬರ್ಬೇಕಾದ್ರೆ ಶ್ರೀರಾಮರು ಈಶ್ವರನ ಪೂಜೆ ಮಾಡಿನೇ ಮಲಗಬೇಕು. ಅವ್ನು ಬರ್ಬೇಕಾದ್ರೆ ಊಟ ತಿಂಡಿ ವ್ಯವಸ್ಥೆ ಮಾಡಿ ಈಶ್ವರನ ಪೂಜೆ ಮಾಡಬೇಕು, ಹಣ್ಣು ಹಂಪಲ ತಿನ್ಕೊಂಡು. ಅವತ್ತು ಇಲ್ಲಿ ಬಂದಿದ್ದಾರೆ, ರಾತ್ರಿ ಆಗಿದೆ, ಬೆಳಿಗ್ಗೆ ಪೂಜೆ ಮಾಡಬೇಕು. ಈಶ್ವರನ ದೇವ್ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಅಲ್ಲಿ ಕೊಳಗಳಿದೆ, ಪ್ರಕೃತಿಯಿಂದೇ ಆಗಿರೋದು ಕೊಳಗಳು, ಯಾರು ಏನು ಮಾಡಿಲ್ಲ. ಒಂದು ಬಾಗಿಲು ಸೊಣೆ ಅಂತಿದೆ, ಒಂದು ತೊಟ್ಲು ಸೊಣೆ ಅಂತಿದೆ, ಇನ್ನೊಂದು ಮಾಮೂಲಿ ಸ್ನಾನಕ್ಕೆ ಸೊಣೆ ಇದೆ. ಯಾವಾಗಲೂ ನೀರಿರುತ್ತೆ. ಪ್ರತಿ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ನೀರಿರುತ್ತೆ. ವರ್ಷಕ್ಕೊಮ್ಮೆ ಪರ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ.
ಇಲ್ಲೇ ನಡೀತಾ ಇತ್ತು. ಜನ ಬಂದು ಪೂಜೆ ಮಾಡಿಸ್ಕೊಂಡು ಬೆಳಗಿನ ಫಸ್ಟು ಮೊದಲನೇ ಸರಿ ಮೊದಲನೇದು ಬಸವೇಶ್ವರನ ಪೂಜೆ ಮಾಡಬೇಕು. ಬಸವ ನಂದಿ ಇದ್ದಾರೆ, ನಂದಿಗೆ ಪೂಜೆ ಮಾಡಾದ್ಮೇಲೆ ಅವರಿಗೆ ಇಲ್ಲಿ ಇದು ನಾವು ಜೀರ್ಣೋದ್ಧಾರ ಮಾಡ್ಬೇಕಾದ್ರೆ ಯಥಾವತ್ತು ಹೇಗೆ ಇತ್ತು ಲಿಂಗು ಅದನ್ನೇ ನಾವು ತೆಗೆದಿಲ್ಲ, ಏನೂ ಮಾಡಿಲ್ಲ. ಅದಕ್ಕೆ ವ್ಯವಸ್ಥೆ ಮಾಡಿ ಅದಕ್ಕೆ ಕಲಾಕೃತಿ ಮಾಡಿಸ್ಕೊಂಡು ಮಾಡಿಸಿದೀವಿ. ಈಗ ಹಿಂದೆಗಡೆ ಪುರಾತತ್ವ ಇಲಾಖೆಯಿಂದ ನಮಗೆ ಜಾಗ ಮಾಡಿಕೊಡಿ, ಇಲ್ಲಿ ಒಂದು ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇವಾಗ ದೇವಸ್ಥಾನ ನೀವೇನು ಹೊಸದಾಗಿ ಕಟ್ಸಿದ್ದೀರಾ, ಅದಕ್ಕೆ ಮುಜರಾಯಿ ಇಲಾಖೆಯಿಂದ ಏನೂ ಸಹಾಯ ಸಿಕ್ಕಿಲ್ವಾ?
ಹಾಂ, ಸಹಾಯ ಏನೂ ಸಿಕ್ಕಿಲ್ಲ ಸರ್.
ಸಹಾಯ ಏನಿಲ್ಲ ಸರ್.
ನಮ್ಮ ಇಲ್ಲಿ ಊರಿನ ಒಬ್ಬರು ಎ ಒನ್ ಕಾಂಟ್ರಾಕ್ಟ್ರು, ಗುತ್ತಿಗೆದಾರರು, ಅವರು ಜವಾಬ್ದಾರಿ ತಗೊಂಡು ಜನಗಳಿಂದ ಎಷ್ಟು ಕಲೆಕ್ಟ್ ಆಗಿದೆ ಅಷ್ಟನ್ನು ಮಿಕ್ಕದ್ದನ್ನೆಲ್ಲ ಅವರೇ ಹಾಕೊಂಡು ತರಿಸಿ ಅವರೇ ಮಾಡಿಕೊಟ್ಟಿದ್ದಾರೆ. ಇಂದ್ಲಟ್ಟಿಯವರು ಅಂತವರು,
ಇಂದ್ಲಟ್ಟಿ ಪಾಪಣ್ಣನವರು ಮತ್ತೆ ಕೃಷ್ಣಪ್ಪ ಸಿದ್ದೇಗೌಡ ಆ ಕುಟುಂಬದವರೆಲ್ಲ ಬಹಳ ಸಹಕಾರ ಕೊಟ್ಟು ಈ ಒಂದು ಹಂತ ಅರ್ಚಕರು.
ಸಿದ್ದೇಗೌಡ ಅಂತ ಕೃಷ್ಣೇಗೌಡ ಅವರ ಕುಟುಂಬ ಕೊಟ್ಟು ಇದನ್ನ ಮೊದಲು ಬಸವೇಶ್ವರನಿಗೆ ಪೂಜೆ ಆಗಬೇಕು, ತದನಂತರ ಒಳಗಡೆ ಲಿಂಗುಗೆ ಪೂಜೆ, ಆಮೇಲೆ ಅಲ್ಲಿ ಮಾಡೋದು.
ಆನಂತರ ಶಿವಂದು.
ಇದು ಪದ್ಧತಿ ಇದೆ.
ಅದು ಅದು ಒಳಗಡೆ ಲಿಂಗ ಯಾವ ಥರ, ಉದ್ಭವ ಲಿಂಗನಾ ಅಥವಾ?
ಇಲ್ಲ, ಪ್ರತಿಷ್ಠಾಪನೆ ಮಾಡಿರೋದು ಶ್ರೀರಾಮರು ಪ್ರತಿಷ್ಠಾಪನೆ ಮಾಡಿರೋದು, ಅವರ ಕೈಯಲ್ಲೇ ಪ್ರತಿಷ್ಠಾಪನೆ ಮಾಡಿರೋದು.
ಹಾ, ಇಲ್ಲ ಇಲ್ಲ ಸರ್, ಪ್ರತಿಷ್ಠಾಪನೆ ಮಾಡಿರೋದ್ರಿಂದ sri rama ಪ್ರತಿಷ್ಠಾಪನೆ ಮಾಡಿರೋದು.
ಸ್ವಲ್ಪ ಇಲ್ಲಿ ಪ್ರಾಣಿಗಳ ಕಾಟ ಇದೆ, ಪ್ರಾಣಿಗಳು ಕಾಡು ಪ್ರಾಣಿ, ಇಲ್ಲಿ
ಹಾ
ಚಿರತೆಗಳು ಇದೆ, ಮತ್ತೆ ಮುಳ್ಳಂದಿಗಳು ಇದೆ, ಎಲ್ಲ ಕರಡಿ ಇದೆ, ಕರಡಿ ಇದೆ.
ಚಿರತೆಗಳಿದೆ, ಕಾಡು ಹಂದಿಗಳಿದೆ, ಮುಳ್ಳಂದಿಗಳಿದೆ, ಕರಡಿಗಳು ಇದೆ,
ಮನೆ ಸರಿಯಾಗಿ ಏನಾದ್ರು ಸೂತಕ ಅಂತ ಹೇಳ್ತಾರಲ್ಲ, ಆ ಥರ ಏನಾದ್ರು ಇಲ್ಲಿ ಮಿಸ್ ಆಗಿ ಬಂದ್ರೆ ಅಲ್ಲಿ ಜೇನುಗಳಿದೆ.
ಹೆಜ್ಜೇನಿದೆ ಇಲ್ಲಿ, ಜೇನ್ ಕಲ್ಲು ಅಂತ ಕೆಳಗಡೆ
ಹಾ
ಜೇನು ಪೂಜೆ ಆದ ನಂತರ ಬರನು ಬರ್ತವೆ, ಸೂಚನೆ ಕೊಟ್ಬಿಟ್ಟು ಹೋಗ್ತವೆ.
ಇದೆ. ಅದು ಗೊತ್ತಿಲ್ಲ ಅಂದ್ರೂ ಸೂಕ್ಷ್ಮ ಕೊಟ್ಬಿಟ್ಟು ಹೋಯ್ತದೆ. ಗೊತ್ತಿದ್ದು ನಾವು ಬಂದ್ರೆ ನಾವಾಗಿದ್ದು ನಮ್ಮನ್ನ ಅದು ಬಿಡೋದಿಲ್ಲ, ಅವು ಕಚ್ತವೆ, ಕಚ್ಚಿ ಓಡಿಸ್ತವೆ.
ಎಲ್ಲ ಸುತ್ಕೊಂಡು
ಆ ಥರದ
ನೀವು ನೀವು ಕಣ್ಣಿಂದ ನೋಡೋಂಥದ್ದು ಏನಾದ್ರು ಇದೆಯಾ?
ನಾನು ನಾನು ಅನುಭವಿಸಿದ್ದೀನಿ.
ನೋಡಿ ನೋಡಿ ಸರ್, ನೋಡಿ ನೋಡಿ ನಾವು ನೋಡಿದ್ದೇವೆ.
ನಮ್ಮ ನಮ್ಮ ಸಂಬಂಧಿಕರು ಯಾರು ಗೊತ್ತಿಲ್ಲದೆ ಬಂದು ಬಂದ್ಬಿಟ್ಟು ಒಳಗಡೆ ಬಂದಾಗ ಒಳಗಡೆ ನನಗೆ ಒಂದು ಹೊಡೀತು.
ಹ್ಮ್
ನಾನು ಹೇಳಿದೆ ಏನೋ ಆಗಿದೆ ಏನೋ ಆಗಿದೆ ಅಂತ.
ಇದು ಉದಾಹರಣೆಗೆ ಈ ನಮ್ಮ ಸ್ಕೂಲು ಅವರು ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷನೂ ಕೂಡ ಕೊನೆಯ ಕಾರ್ಯಕ್ಕೆ ಕಡೆಯ ಕಾರ್ಯದಲ್ಲಿ ಒಂದು ಪೂಜೆ ಕಾರ್ಯಕ್ರಮ ಇಟ್ಕೊಳ್ತಾರೆ.
ಅವ್ರು ಹೇಳಿದ್ರು ಹೊಂಟೋದ್ರು ಕೆಳಗಡೆ,
ಮಕ್ಕಳಿಗೆ ಹೇಳ್ಬಿಟ್ರು, ನೀವೇ ಊಟ ತಂದ್ಬಿಡಿ ಅಂತ ಹೇಳಿ, ಮನೆಯಿಂದ ಮಾಡ್ಕೊ ಬನ್ನಿ ಅಂದ್ರೆ ನಮ್ಮ ಕಡೆಯವ್ರಿಗೆ ಗೊತ್ತಿರುತ್ತೆ ಅಲ್ಲಿ ನಿಯಮ ಏನು ಅಂತ, ಬೇರೆ ಕಡೆ ಗೊತ್ತಿರೋದಿಲ್ಲ.
ಮನೆಯಿಂದಾನೇ ಮಾಡ್ಕೊಂಡು ತಗೊಬನ್ನಿ. ಬೇರೆ
ಎಲ್ಲ ಬರ್ತವೆ, ಬಂದ ಅಡಿಕೆ ಪೂಜೆ ಮಾಡ್ತಾರೆ. ಪೂಜೆ ಮಾಡ್ದ ಅವ್ರು ಇನ್ನ ಕುಂತ್ಕೋಬೇಕು ಊಟಕ್ಕೆ. ಆ ಸಂದರ್ಭದಲ್ಲಿ ಎಲ್ಲ ಬಂದು ಜೇನು ಎಲ್ಕ ಕುತ್ಕೋಬೇಕು. ಒಬ್ಬ ಟೀಚರ್ ಅಲ್ಲಿ ಉಳ್ಕೊಂಡು ಹೋಗ್ತಾ ಇದ್ರು. ಅದ್ರ ನಾವು ಸಡನ್ ಆಗಿ ಹೋಗಿ ಅವನ್ನ ತಡೆದು ಆಮೇಲೆ ಅವ್ರು ಬಂದು ಕೊಳತಕ್ಕೆ ಸ್ನಾನ ಮಾಡಿಸಿ ಆಮೇಲೆ ನಾವು ಕೊಳ ಚೆನ್ನಾಗಿ ನಾವು ಕೊಳಕ್ಕೆ ಸ್ನಾನ ಮಾಡ್ಬಿಟ್ವಿ. ನಮಗೇನು ಮಾಡಲ್ಲ ಅವರು.
ಹ್ಮ್
ಇಂಥವೆಲ್ಲ ಅಲ್ಲಿ ನಡೀತವೆ. ಭಾಳ ಸೂಕ್ಷ್ಮವಾದಂಥ ದೇವಾಲಯ ಅಂತಂದ್ರೆ ನಮ್ಮ ಸಿದ್ದರಾಮೇಶ್ವರ ದೇವಾಲಯ.
ಇದು ಚೋಳರ ಕಾಲದಲ್ಲಿ ಪ್ರತಿಷ್ಠೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮತ್ತೆ ಈ ಕಡೆ ಇದಿದೆ, ಮೂಡಲ್ ಸರಿ ಅಂತಿದೆ,
ಮೂಡ್ಲು ಸರಿ ಅಂತ ಮೂಡ್ಲು ಸರಿ ಅಂತ
ಅಂದ್ರೆ
ಕೆಳಗಡೆ ಬಿದ್ದರೆ ಒಂದು ಪಾತಾಳ ಥರ ಇದೆ ಅಂತ, ಅಲ್ಲೇನು ಸಿಕ್ಕುದಿಲ್ಲ, ಆ ಥರ ಇದೆ.
ಏನು ಸ ಪಾತಾಳ ಥರ ಫುಲ್ಲು ಫುಲ್ ಡೌನ್ ಇರ್ತದೆ. ಅಲ್ಲೇ ಜೇನು ವಾಸ ಇರೋದು ಅಲ್ಲೇನೆ.
ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಮಾಡಬೇಕು ಅಂದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರಿ, ಈಗ ನೀವು ಆರ್ಥಿಕ ಸಹಾಯ ಮಾಡಬೇಕು ಅಂತಂದ್ರೆ ನಮ್ಮಿಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿ sir. Double nine eight zero two seven five nine six three.
ನಿಮ್ಮ ಹೆಸರು ಏನಂದ್ರೆ?
ನನ್ನ ಹೆಸರು ಬಿ ಎಸ್ ಸಿದ್ದಮಾದಯ್ಯ, ಸಂಚಾಲಕರು.
ಹಾಂ ಸರ್, ನಿಮ್ಮದು?
ನಮ್ಮ ಹೆಸರು ಕೆಂಪರಾಜು, ದೈಹಿಕ ಶಿಕ್ಷಕರು. Nine double zero eight one double four nine zero seven.
ನಾವು ಏಳುವರೆ ಎಂಟು ಗಂಟೆ ಗಂಟೆ ಒಮ್ಮೊಮ್ಮೆ ಇರ್ತೀವಿ. ಇಲ್ಲಿವರೆಗೆ ನಮ್ಗೆ ಯಾವುದೇ ಅನಾಹುತ ಆಗಿಲ್ಲ. ನೋಡಿದ್ವಿ, ಕಾಡು ಪ್ರಾಣಿಗಳು ನೋಡಿದ್ವಿ. ಇವ್ರಿಗೂ ಚಿರತೆ ಸಿಕ್ಕಿದೆ, ನಮಗೂ ಹಂದಿಗಳು ಅವು ಎಲ್ಲ ಸಿಕ್ಕಿದೆ. ಯಾವುದು ನಮಗೇನು ತೊಂದರೆ ಕೊಟ್ಟಿಲ್ಲ.
ಸೊ ಆಪೋಸಿಟಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ನಾನು ಹೋಗ್ತೀನಿ, ಹತ್ರದಲ್ಲೇ ಇದೆ, ರೋಡ್ ಕೂಡ ಕಾಣಿಸುತ್ತೆ ನಿಮಗೆ ಇದ್ರ ಮೇಲಿಂದ. ಸೊ ಆರಾಮಾಗಿ ಆ ದೇವಸ್ಥಾನ ಮುಗಿಸ್ಕೊಂಡ್ಬಿಟ್ಟು ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಮೂರು ಗಂಟೆ ಅನ್ಸುತ್ತೆ. So let's go. ಇದೇ ತಿಮ್ಮಪ್ಪನ ಬೆಟ್ಟ. ಸೊ ಗೈಸ್, temple ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಹೋಪ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.